ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ನಾ ಇವತ್ತ ಐದೇ ಐದ್ ನಿಮಿಷನ್ಯಾಗ ರುಚಿಕರವಾದ ಟೊಮೆಟೊ ಸಾಂಬಾರನ್ನ ಹೆಂಗ್ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನಿಮ್ ಮನ್ಯಾಗ ಬೇಳಿನೂ ಖಾಲಿ ಆಗಿದಾವ ಮತ್ತೆ ಯಾವುದೇ ತರಕಾರಿನೂ ಇಲ್ಲಪ್ಪ ಅಂತಂದ್ರ ಎರಡ್ ಎರಡ್ ಟೊಮೆಟೊ ಇದ್ರ ಸಾಕ, ಆರಾಮಾಗಿ ಹಿಂಗ ಟಮಾಟಿ ಸಾಂಬಾರ್ನ ಮಾಡ್ಕೊಂಡ ತಗೋ ತಿನ್ಬೋದು. ನಾ ಇಲ್ಲೇ ಮೊದ್ಲಿಗೆ ಎಲ್ಲಾ ಟೊಮೆಟೊನು ಕೂಡ ಈ ರೀತಿ ದೊಡ್ಡ ದೊಡ್ಡದಾಗೇನ ಕಟ್ ಮಾಡಿ ಇಟ್ಕೊಳತೇನಿ. ಯಾಕಂತಂದ್ರ ಇದನ್ನೇನ ಸಣ್ಣಗೆ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವ ಗ್ರೈಂಡ್ ಮಾಡ್ಕೊಂಡ ತಗೊಳೋದ್ರಿಂದ ದೊಡ್ಡ ದೊಡ್ಡದಾಗಿನ ಕಟ್ ಮಾಡ್ಕೊಂಡ್ರ ನಡಿತೈತಿ. ಎಲ್ಲಾ ಟೊಮೆಟೊನು ಕೂಡ ಇದೇ ರೀತಿನ ಕಟ್ ಮಾಡಿ ಇಟ್ಕೋತೇನಿ. ಸೊ ನೋಡ್ರಿ, ಇಲ್ಲಿ ನಾ ಎಲ್ಲಾ ಟಮಾಟಿ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡೇನಿ. ಇದನ್ನ ನಾ ಇಲ್ಲಿ ಒಂದ್ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ, ಅದಕ್ಕ ಟೊಮೆಟೊನ ಹಾಕಾತೇನಿ. ಇದ ಮಿಕ್ಸಿ ಜಾರ್ಗಿನ ನಾ ಇಲ್ಲೇ ಒಂದ ಒಣ ಮೆಣಸಿನಕಾಯಿನ ಹಾಕಾಕತ್ತೇನಿ. ಈ ರೀತಿ ಮಾಡೋದ್ರಿಂದ ಸಾಂಬಾರ್ ರುಚಿ ಹೆಚ್ಚಾಗ್ತೈತಿ. ನೆಕ್ಸ್ಟ್ ನಾ ಇಲ್ಲೇ ಸ್ವಲ್ಪ ಹಸಿ ಶುಂಠಿಯನ್ನ ಹಾಕಾಕತ್ತೇನಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಹಾಕಾತೇನಿ. ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್ ನಾವು ಆಮೇಲೆ ಕೂಡ ಹಾಕು ಒಗ್ಗರಣೆಗೂ ಕೂಡ ಹಾಕ್ತಿವಿ. ಹಾಗಾಗಿ ಇಲ್ಲೇ ನಾನು ಸ್ವಲ್ಪ ಸ್ವಲ್ಪನ ಹಾಕಾತೇನಿ. ಇದನ್ನ ಪೇಸ್ಟ್ ಆಕಾರಕ್ಕೆ ಗ್ರೈಂಡ್ ಮಾಡ್ಕೊಂಡ ತಗೋಬೇಕು. ಸೊ ಇಲ್ಲೇ ನೋಡಾಕತ್ತಿರ್ಬೋದು ನೀವು ಯಾವ ರೀತಿ ಸಣ್ಣ ಆಗೈತಿ ಅಂತೇಳಿ. ಇದೇ ರೀತಿನ ಸಣ್ಣಗ ಗ್ರೈಂಡ್ ಮಾಡ್ಕೊಂಡ ತಗೋಬೇಕು. ನಾ ಇಲ್ಲೇ ಟೊಮೆಟೊ ಸಾಂಬಾರ್ ಮಾಡೋದಕ್ಕ ಒಲಿ ಮ್ಯಾಲ ಒಂದ್ ಪಾತ್ರೆನ ಇಟ್ಕೊಂಡೇನಿ. ಅದಕ್ಕ ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಆಗುವಷ್ಟ ಅಡುಗೆ ಎಣ್ಣೆನ ಹಾಕಾತೇನಿ. ಎಣ್ಣೆ ಚಲೋ ತಮ್ಗ ಕಾಯ್ಬೇಕು ನೋಡ್ರಿ. ಎಣ್ಣೆ ಕಾದ ನಂತರ ನಾ ಇಲ್ಲೇ ಸಾಸ್ವಿನ ಹಾಕೊಳತೇನಿ. ಸಾಸಿವೆ ಚಟಪಟ ಅಂತ ಸಿಡಿಬೇಕು. ಚಟಪಟ ಅಂತ ಸಿಡಿದ ನಂತರ ನಾ ಇಲ್ಲೇ ಸ್ವಲ್ಪ ಜೀರಿಗೆನ ಹಾಕೊಳತೇನಿ. ನೆಕ್ಸ್ಟ್ ನಾ ಇಲ್ಲೇ ಎರಡು ಈರುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರ್ಸಾತೇನಿ. ಮನೆಯಲ್ಲಿ ಮಾಡಿರ್ತಕ್ಕಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಇತ್ತು, ಅದನ್ನು ಕೂಡ ಸೇರ್ಸಾಕತ್ತೇನಿ. ಉಳ್ಳಾಗಡ್ಡಿ ಮತ್ತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಳಗಿರೋ ಹಸಿ ವಾಸನೆ ಎಲ್ಲ ಹೋಗ್ಬೇಕಾ, ಅಲ್ಲಿವರೆಗೂ ನಾವ್ ಇದನ್ನ ಫ್ರೈ ಮಾಡ್ಕೊಬೇಕು. ನಾ ಈಗ ತೋರ್ಸಾತಿರೋ ಮೆಥಡ್ನ್ಯಾಗ ಒಂದ್ಸತ ಟೊಮೆಟೊ ಸಾರ್ನ ಮಾಡ್ ನೋಡ್ರಿ. ನನ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋಗಳನ್ನ ಒಂದ್ ಬಿಟ್ಟ ನಾಲ್ಕು ವಿಡಿಯೋಗಳನ್ನ ನೋಡ್ರಿ. ನಿಮ್ಗೆ ಇಷ್ಟ ಆದ್ರ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಉಳ್ಳಾಗಡ್ಡಿನೂ ಕರೆಕ್ಟ್ ಆಗಿ ಫ್ರೈ ಆಗ್ಯಾವ ಮತ್ತ ಇದ್ರೊಳಗಿರೋ ಹಸಿ ವಾಸನೆನೂ ಕೂಡ ಹೋಗೈತಿ. ಇದಕ್ ಇವಾಗ ನಾವ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂತ ಟೊಮೆಟೊ ಪೇಸ್ಟ್ ನ ಹಾಕಾತೇನಿ. ಟೊಮ್ಯಾಟೊ ಪೇಸ್ಟ್ ನ ಹಾಕಿದ್ನಲ್ಲ, ಇದಕ್ಕ ನಾ ಇನ್ನೊಂದ್ ಸ್ವಲ್ಪ ನೀರ್ ಹಾಕ್ಬಿಟ್ಟೆ ಹಾಕೊಳ್ಬೇಕು. ನೀವ ಸಾಂಬಾರ್ನ ಎಷ್ಟ್ ಮಾಡ್ಕೋತೀರಿ ನೋಡು ಅಷ್ಟ್ರೊಳಗು ನೀವ ಮಾಡ್ಕೊಳ್ಬಹುದು. ನಾ ಇಲ್ಲೇ ನಾಲ್ಕರಿಂದ ಐದ್ ಜನಕ್ಕೆ ಆಗುವಷ್ಟ ಸಾಂಬಾರನ್ನ ಮಾಡಾಕತ್ತೀನಿ.
ನೀರ್ ಹಾಕಿದ್ಮ್ಯಾಲ ಒಮ್ಮೆ ಹಿಂಗ ಕಲಸ್ಕೊಂಡ ತಗೋಬೇಕ್ ನೋಡ್ರಿ. ಸೊ ನಾ ಇಲ್ಲೇ ಸಾಂಬಾರ್ಗೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಾತೀನಿ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಳ್ಬೇಕು. ನಿಮ್ಗ ರುಚಿಗೆ ಅನುಗುಣವಾಗಿ ನೋಡ್ಕೋಬೇಕು. ಖಾರ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ ಹಾಕ್ಬೇಕ, ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕೊಳ್ಬೇಕು. ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರ್ ಮಸಾಲೆನ ಹಾಕಾತೀನಿ. ಎಲ್ಲಾನು ಸೇರಿಸಿ ಒಮ್ಮೆ ಕಲಸ್ಕೊಂಡ ತಗೋಬೇಕು. ಈ ರೀತಿ ಕಲಸ್ಕೊಂಡ ನಂತರ ಒಂದ್ ಹದಿನೈದು ಹದಿನೈದು ನಿಮಿಷನಾದ್ರೂ ಇದನ್ನ ಈ ಸಾಂಬಾರ್ನ ಕುದಿಸ್ಕೊಳ್ಬೇಕು, ಅಂದ್ರ ಮಸ್ತ್ ಆಗ್ತೈತಿ. ನೆಕ್ಸ್ಟ್ ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಾತೀನಿ. ಸ್ವಲ್ಪ ಸಕ್ಕರೆನು ಕೂಡ ಸೇರ್ಸಾತೀನಿ. ಈ ರೀತಿ ಸಕ್ಕರೆ ಸೇರ್ಸೋದ್ರಿಂದ ಅಡುಗೆ ಯಾವುದೇ ಅಡುಗೆ ಆದ್ರೂ ಸ್ವಲ್ಪ ಸಕ್ಕರೆನ ಸೇರಿಸ್ಬೇಕು, ಅಂದ್ರ ರುಚಿ ಹೆಚ್ಚಾಗ್ತೈತಿ. ಸೊ ನೋಡಾಕತ್ತಿರ್ಬೋದು ನೀವ ಸಾಂಬಾರ ಯಾವ ರೀತಿ ಕುದಿಯತೈತಿ ಅಂತ ಹೇಳಿ. ಯಾವ್ದು ಸಾಂಬಾರ್ ಇಲ್ಲಪ್ಪಾ, ಬೇಳೆ ಕುದಿಸಿ ಸಾಂಬಾರ್ ಮಾಡ್ಬೇಕ ಅನ್ನಂಗಿಲ್ಲ. ಇದೇ ರೀತಿ ಒಂದ್ ಹತ್ತ್ ನಿಮಿಷ ಸಾಕು, ಹತ್ತರಿಂದ ಐದ್ ನಿಮಿಷ ಸಾಕು ನೀವು ನಿಮ್ಗ ರುಚಿ ರುಚಿಯಾದ ಟೊಮೆಟೊ ಸಾಂಬಾರ್ ರೆಡಿ ಆಗ್ತೈತಿ. ಸೊ ನೋಡ್ರಿ, ಇಲ್ಲೇ ಸಾಂಬಾರ್ ಅಂತೂ ರೆಡಿ ಆಗೇತಿ. ಇನ್ನೇನ ಲಾಸ್ಟಿಗೆ ನಾವ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂತ ಕೊತ್ತಂಬರಿನ ಹಾಕ್ಬಿಟ್ರೆ ಮುಗೀತು. ಐದೇ ಐದ್ ನಿಮಿಷನ್ಯಾಗ ಟೊಮೆಟೊ ಸಾಂಬಾರ್ ಅಂತೂ ರೆಡಿ ಆಯ್ತ್ ನೋಡ್ರಿ. ಸೊ ಹಂಗಾರ ಎಲ್ಲಾರು ತರಕಾರಿ ಮತ್ತ ಬೇಳೆ ಇಲ್ದನ ಐದ ಐದ್ ನಿಮಿಷನ್ಯಾಗ ಟೊಮೆಟೊ ಸಾಂಬಾರ್ನ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಡ್ ಬಂದ್ರಲ್ಲ, ಇನ್ನು ಯಾಕೆ ತಡ ಮಾಡಾಕತ್ತೀರಿ? ನಿಮ್ ಮನ್ಯಾಗು ನೀವು ಒಂದ್ಸತ ಟ್ರೈ ಮಾಡ್ರಿ, ಹೆಂಗ್ ಆಗೇತ್ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಅದ್ರ ಜೊತೆ ನನ್ ವಿಡಿಯೋಗಳು ಏನ್ರ ನಿಮ್ಗೆ ಇಷ್ಟ ಆಗತ್ತಿದ್ರ ಲೈಕ್ ಮತ್ತ ಶೇರ್ ಮಾಡ್ರಿ. ಇದೇ ರೀತಿಯ ಉತ್ತರ ಕರ್ನಾಟಕದ ಸ್ಪೆಷಲ್ ಅಡುಗೆಗಳ ಮತ್ತ ಬೇರೆ ಬೇರೆ ರೆಸಿಪಿಗಳನ್ನ ನೋಡ್ಬೇಕಾದ್ರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವಿಡಿಯೋದ ನೋಟಿಫಿಕೇಶನ್ ನಿಮ್ಗ ಮೊದಲು ಬರ್ತೈತಿ. ಧನ್ಯವಾದಗಳು.